ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ದಿನ ನಾನು ಒಂದು ವಿಶೇಷವಾದ ವಿಡಿಯೋವನ್ನು ನಿಮಗೋಸ್ಕರ ತಯಾರು ಮಾಡಿದ್ದೀನಿ. ವಿಶ್ವ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮ ನಿರೂಪಣೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಸ್ನೇಹಿತರೆ, ನಮ್ಮ ಮೊದಲೇ ಹೇಳಿದ ಹಾಗೆ ಭಾಷಣ ಮಾಡಬೇಕಾದ್ರೆ ಪ್ರಮುಖವಾಗಿ ನೀವು ಗಮನದಲ್ಲಿಡಬೇಕಾದಂತಹ ಅಂಶಗಳು ಅಂದರೆ ಉಚ್ಚಾರಣಾಬದ್ಧವಾಗಿ ಮಾತಾಡುವಂತಹದ್ದು. ಅದು ಬಿಟ್ಟರೆ ವಾಯ್ಸ್ ಮಾಡ್ಯುಲೇಷನ್ ಅಂದರೆ ಧ್ವನಿಯ ಏರಿಳಿತ ಕೂಡ ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಹಾಗೆಯೇ ಆತ್ಮವಿಶ್ವಾಸದಿಂದ ಮಾತಾಡುವುದು ಕೂಡ ಭಾಷಣದಲ್ಲಿ ಪ್ರಮುಖವಾದಂತಹ ಅಂಶಗಳು. ಬನ್ನಿ, ವಿಶ್ವ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮ ನಿರೂಪಣೆ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿರೂಪಕ ಅಥವಾ ನಿರೂಪಕಿ ಮೊದಲಿಗೆ ವೇದಿಕೆಯಲ್ಲಿರ್ತಕ್ಕಂತಹ ಅವರಿಗೆ ಸ್ವಾಗತವನ್ನು ಕೋರೋದು ಹೇಗೆ ಅಂತ ನೋಡ್ತಾ ಇದ್ವಿ. ಮಹನೀಯರೇ, ಮಹಿಳೆಯರೇ, ತಾಯಂದಿರೇ, ಮುದ್ದಿನ ಮಕ್ಕಳೇ, ಬಂಧುಗಳೇ, ಮಿತ್ರರೇ, ಹಿರಿಯರೇ. ನೋಡಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲರಿಗೂ ಕೂಡ ನಾವು ಒಟ್ಟಾರೆಯಾಗಿ ಸ್ವಾಗತವನ್ನು ಕೋರಬೇಕಾದ್ರೆ ಈ ರೀತಿಯಾಗಿ ಅಂಶಗಳನ್ನು ಮಾಡ್ಕೊಳ್ಳಿ. ಮಹನೀಯರೇ, ಮಹಿಳೆಯರೇ, ತಾಯಂದಿರೇ, ಮುದ್ದಿನ ಮಕ್ಕಳೇ, ಬಂಧುಗಳೇ, ಮಿತ್ರರೇ, ಹಿರಿಯರೇ, ಹೀಗೆ ಅವರನ್ನು ಅಡ್ರೆಸ್ ಮಾಡ್ತಾ ನಮ್ಮ ಪ್ರತಿಯೊಬ್ಬರ ಜೀವನದಲ್ಲಿ ಮಹಿಳೆಯರು ಅಮೂಲ್ಯವಾದ ಸ್ಥಾನವನ್ನು ಹೊಂದಿದ್ದಾರೆ. ನೋಡಿ, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಮಹಿಳೆಯರ ಪಾತ್ರ ಅಮೂಲ್ಯವಾದದ್ದು. ಆ ಅಮೂಲ್ಯವಾದ ಸ್ಥಾನವನ್ನು ಹೊಂದಿದ್ದಾರೆ ಮಹಿಳೆಯರು ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ವಿ. ಅದಾದ ನಂತರ ತಾಯಿಯಾಗಿ, ಸೋದರಿಯಾಗಿ, ಮಡದಿಯಾಗಿ ಶತಮಾನಗಳಿಂದ ಪುರುಷರ ಬೆನ್ನೆಲುಬಾಗಿ ನಿಂತಿದ್ದಾಳೆ. ಯಾರು? ಮಹಿಳೆ ತಾಯಿಯಾಗಿ, ಸೋದರಿಯಾಗಿ, ಮಡದಿಯಾಗಿ ಶತಮಾನಗಳಿಂದ ಪುರುಷರ ಬೆನ್ನೆಲುಬಾಗಿ ನಿಂತಿದ್ದಾಳೆ. ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಂದು ಹೆಣ್ಣು ಇರುತ್ತಾಳೆ. ಪ್ರತಿ ಮಹಿಳೆಯೂ ಸಾಧಕಿಯೇ. ಅಂತಹ ಮಹಿಳೆಯರ ಕೊಡುಗೆಗಳನ್ನು ಸ್ಮರಿಸಿ ಅವರಿಗೆ ಕೊಡುಗೆ ಕೃತಜ್ಞತೆ ಸಲ್ಲಿಸುವ ದಿನಕ್ಕೆ ಸ್ವಾಗತ. ಬನ್ನಿ ಬಂಧುಗಳೇ, ಮಹಿಳೆಯರ ಕೊಡುಗೆಗಳನ್ನು ಸ್ಮರಣೆ ಮಾಡಿ ಕೃತಜ್ಞತೆ ಸಲ್ಲಿಸೋಣ. ಇವತ್ತಿನ ಈ ವಿಶೇಷ ದಿನದ ಪವಿತ್ರ ವೇದಿಕೆಗೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮ ಪ್ರಾರಂಭ ಮಾಡಲಿದ್ದೇವೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಸ್ವಾಗತ ಎಂಬುದಾಗಿ ತಿಳಿಸಿ. ಆದ ನಂತರ ಕಾರ್ಯಕ್ರಮ ನಿರೂಪಕ: ಕಾರ್ಯಕ್ರಮ ಪ್ರಾರಂಭ ಸ್ವಾಗತ ಗೀತೆಯೊಂದಿಗೆ. ಇವತ್ತಿನ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮ ಪ್ರಾರಂಭ ಸ್ವಾಗತ ಗೀತೆಯೊಂದಿಗೆ ಎಂದು ಹೇಳಿ. ಅದಾದ ನಂತರ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಹೆಸರನ್ನ ಹೇಳಿ. ಇಂದು ನಾವು ನಮ್ಮ ಜೀವನದ ಉಜ್ವಲ ಬೆಳಕಾದ ಮಹಿಳೆಯರಿಗೆ ಗೌರವ ಸಲ್ಲಿಸಲು ಇಲ್ಲಿ ಸೇರಿದ್ದೇವೆ. ಬನ್ನಿ ಸ್ನೇಹಿತರೆ, ಮಹಿಳಾ ದಿನಾಚರಣೆಯ ಈ ಅಪೂರ್ವ ಸಂದರ್ಭವನ್ನು ಸ್ಮರಣೀಯಗೊಳಿಸೋಣ. ನೋಡಿ, ನಾನು ಈ ಒಂದು ಪ್ಯಾರಾದಲ್ಲಿ ಯಾವ ರೀತಿಯಾಗಿ ವಾಯ್ಸ್ ಮಾಡ್ಯುಲೇಷನ್ ಮಾಡೋದು, ಯಾವ ರೀತಿಯಾಗಿ ಉಚ್ಚಾರಣಬದ್ಧವಾಗಿ ಮಾತಾಡೋದು ಅಂತ ಹೇಳ್ತೀನಿ. ಇಲ್ಲಿ ನಾನು ಅನ್ನೋ ಒಂದು ಸ್ಥಳದಲ್ಲಿ ನಾವು ಹೆಸರನ್ನ ಹೇಳಬೇಕು ಅಂತ ಹೇಳಿದ್ದೆ ಅಲ್ವಾ? ನಾನು ಈ ಪ್ಲೇಸಲ್ಲಿ ಗೌರಿ ಶಂಕರ ಅಂತ ಬರ್ಕೊಳ್ತೀನಿ. ಕಾಮನ್ ಆಗಿ ನಾನು ಎಲ್ಲ ಭಾಷಣಗಳಲ್ಲೂ ಕೂಡ ಇದೇ ಹೆಸರನ್ನು ಬಳಸಿದ್ದೀನಿ. ಅದೇ ರೀತಿಯಾಗಿ ನಾನಿಲ್ಲಿ ಒಂದು ಅಸ್ಯೂಮ್ ನೇಮನ್ನು ಕೊಟ್ಟಿದ್ದೀನಿ, ಗೌರಿ ಶಂಕರ ಅಂತ. ಈ ಒಂದು ಪ್ಯಾರಾದಲ್ಲಿ ವಾಯ್ಸ್ ಮಾಡ್ಯುಲೇಷನ್ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಎಲ್ಲರಿಗೂ ನಮಸ್ಕಾರ, ನಾನು ಗೌರಿ ಶಂಕರ. ಇಂದು ನಾವು ನಮ್ಮ ಜೀವನದ ಉಜ್ವಲ ಬೆಳಕಾದ ಮಹಿಳೆಯರಿಗೆ ಗೌರವ ಸಲ್ಲಿಸಲು ಇಲ್ಲಿ ಸೇರಿದ್ದೇವೆ. ಬನ್ನಿ ಸ್ನೇಹಿತರೆ, ಮಹಿಳಾ ದಿನಾಚರಣೆಯ ಈ ಅಪೂರ್ವ ಸಂದರ್ಭವನ್ನು ಸ್ಮರಣೀಯಗೊಳಿಸೋಣ ಎಂಬುದಾಗಿ ಹೇಳಿ. ಹೀಗೆ ವಾಯ್ಸ್ ಮಾಡ್ಯುಲೇಷನ್ ಇರಬೇಕು. ನಂತರ ನಿರೂಪಕ: ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರನ್ನ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ನೋಡಿ, ಈ ಒಂದು ಪ್ಯಾರಾದಲ್ಲಿ ಯಾವ ರೀತಿಯಾಗಿ ಹೇಳೋದು ನೋಡಿ. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರನ್ನು ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಅಂತ ಹೇಳ್ತಾ ವೇದಿಕೆಗೆ ಬರಮಾಡಿಕೊಳ್ಳಿ. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಿದಂತಹ ಗಣ್ಯರಿಗೆ ನನ್ನ ಧನ್ಯವಾದಗಳು ಅಂತ ಧನ್ಯವಾದಗಳನ್ನು ಅರ್ಪಿಸಿ. ಅದಾದ ನಂತರ ಕಾರ್ಯಕ್ರಮದ ಮೂರನೆಯ ಹಂತ ಸ್ವಾಗತ ಗೀತೆ ಅಥವಾ ಪ್ರಾರ್ಥನೆ. ಸ್ವಾಗತ ಗೀತೆ ಇರ್ಬೋದು ಅಥವಾ ಪ್ರಾರ್ಥನೆ ಇರ್ಬೋದು. ಸ್ವಾಗತ ಗೀತೆ ಅಂದಾಗ ಆ ಅತಿಥಿಗಳನ್ನ, ಗಣ್ಯರನ್ನ ಸ್ವಾಗತಿಸುವಂತಹ ಹಾಡು. ಪ್ರಾರ್ಥನೆ ಅಂದಾಗ ದೇವರ ಪ್ರಾರ್ಥನೆ, ಗಣೇಶ ಪ್ರಾರ್ಥನೆ ಇರ್ಬೋದು, ಸರಸ್ವತಿ ಪ್ರಾರ್ಥನೆ ಇರ್ಬೋದು, ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡ್ಕೋಬಹುದು. ಸ್ವಾಗತ ಗೀತೆ ಇರ್ಬೋದು ಅಥವಾ ಪ್ರಾರ್ಥನೆ ಇರ್ಬೋದು, ಯಾವುದಾದ್ರೂ ನಡೆಯುತ್ತೆ. ನಂತರ ನಿರೂಪಕ ಅಥವಾ ನಿರೂಪಕಿ: ನಮ್ಮ ಸಂಸ್ಕೃತಿಯಲ್ಲಿ ಮಹಿಳೆಯನ್ನ ಶಕ್ತಿ ಮತ್ತು ದೇವಿಯ ರೂಪದಲ್ಲಿ ಕಾಣಲಾಗಿದೆ. ಆದ್ದರಿಂದಲೇ ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿಯಾಗಿ ಮಹಿಳೆ ಗೃಹಲಕ್ಷ್ಮಿಯಾಗಿ, ವಿದ್ಯಾ ದೇವತೆಯಾಗಿ ಕಾಣಲಾಗಿದೆ. ಈಗ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭಿಸೋಣ ಎಂಬುದಾಗಿ ಆ ಕಾರ್ಯಕ್ರಮದ ಪ್ರಾರ್ಥನೆ ಅಥವಾ ಸ್ವಾಗತ ಗೀತೆಗೆ ಒಂದು ಚಾಲನೆಯನ್ನ ನೀಡಿ ನಿರೂಪಕರಾದಂತಹ ನೀವು ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭಿಸೋಣ ಎಂಬುದಾಗಿ, ಪ್ರಾರಂಭಿಸೋಣ ಕಾರ್ಯಕ್ರಮವನ್ನು ಎಂಬುದಾಗಿ ಹೇಳಿ. ಅದಾದ ನಂತರ ಕಾರ್ಯಕ್ರಮದ ಮುಂದಿನ ಹಂತ, ನಾಲ್ಕನೆಯ ಹಂತ, ಮುಖ್ಯ ಅತಿಥಿಗಳ ಪರಿಚಯ ಮತ್ತು ಮಾತುಗಳು.
ಮುಖ್ಯ ಅತಿಥಿಗಳು ಯಾರಿರ್ತಾರೆ ಅವರನ್ನು ಪರಿಚಯ ಮಾಡುವುದರ ಮೂಲಕ ಜೊತೆಗೆ ಅವರ ಮಾತುಗಳನ್ನು ಕೂಡ ಹೇಳಿ. ಈಗ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಕಾರ್ಯಕ್ರಮದ ಮಹತ್ವ ಕುರಿತು ಮಾತನಾಡಲಿದ್ದಾರೆ. ಅವರ ಮಾತುಗಳು ನಮಗೆಲ್ಲರಿಗೂ ಪ್ರೇರಣೆಯಾಗಲಿ. ನೋಡಿ, ಈಗ ನಮ್ಮ ಕಾರ್ಯಕ್ರಮ ಯಾವುದು, ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಕಾರ್ಯಕ್ರಮದ ಮಹತ್ವ ಕುರಿತು ಮಾತನಾಡಲಿದ್ದಾರೆ. ಅವರ ಮಾತುಗಳು ನಮಗೆಲ್ಲರಿಗೂ ಕೂಡ ಪ್ರೇರಣೆಯಾಗಲಿ ಎಂಬುದಾಗಿ ತಿಳಿಸಿ. ಈಗ ಮುಖ್ಯ ಅತಿಥಿಗಳನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಅದಾದ ನಂತರ ಐದನೆಯ ಹಂತ, ಮಹಿಳೆಯರ ಸಾಧನೆಗಳ ಕುರಿತು ಚರ್ಚೆ ಅಥವಾ ನುಡಿಗೋಷ್ಠಿಯನ್ನು ಏರ್ಪಾಡು ಮಾಡಿ. ಇಲ್ಲಿ ಮಹಿಳೆಯರ ಸಾಧನೆಗಳ ಕುರಿತಂತೆ ಒಂದು ಚರ್ಚೆಯನ್ನು ಆಯೋಜನೆ ಮಾಡಬಹುದು ಅಥವಾ ನುಡಿಗೋಷ್ಠಿ ಇರ್ಬೋದು. ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಅವತ್ತಿನ ದಿನ ಆಯೋಜನೆ ಮಾಡಿ. ಇಲ್ಲಿ ಮಹಿಳೆಯರು ಇಂದು ಎಲ್ಲ ಕ್ಷೇತ್ರಗಳಲ್ಲೂ ಗಣನೀಯ ಸಾಧನೆಗಳನ್ನು ಮಾಡುತ್ತಿದ್ದಾರೆ ಅಂತ ಕೆಲವು ಮಹಿಳಾ ಸಾಧಕಿಯರ ವ್ಯಕ್ತಿತ್ವವನ್ನು, ಸಾಧನೆಗಳ ಬಗ್ಗೆ ಅತಿಥಿಗಳು ಮತ್ತು ವಿದ್ವಾಂಸರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಬಹುದು ಎಂಬುದಾಗಿ ಹೇಳಿ. ಇಲ್ಲಿ ನೋಡಿ, ನಮಗೆಲ್ಲ ಗೊತ್ತಿರೋ ಹಾಗೆ ಮಹಿಳೆಯರು ಇಂದು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಗಣನೀಯ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಕೆಲವು ಮಹಿಳಾ ಸಾಧಕಿಯರ ವ್ಯಕ್ತಿತ್ವವನ್ನು, ಅವರ ಸಾಧನೆಗಳ ಬಗ್ಗೆ ಅತಿಥಿಗಳು ಮತ್ತು ವಿದ್ವಾಂಸರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಬಹುದು ಎಂಬುದಾಗಿ ಹೇಳಿ. ಅದಾದ ನಂತರ ಆರನೇ ಅಂಶ, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇನ್ನು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ. ಉದಾಹರಣೆಗೆ ಅದು ಯಾವ ಕಾರ್ಯಕ್ರಮ ಇರುತ್ತೋ ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಮಹಿಳಾ ಸಾಧಕಿಯರು ವೇಷಭೂಷಣ ಇರಬಹುದು ಅಥವಾ ಹಾಡು, ನೃತ್ಯ, ಕವಿತೆ ವಾಚನ, ನಾಟಕದ ಕಾರ್ಯಕ್ರಮಗಳು, ದಿನದ ವಿಶೇಷಕ್ಕೆ ಸಂಬಂಧಿಸಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ. ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಎರಡೆರಡು ಲೈನನ್ನು ಹೇಳ್ತಾ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕಾಗುತ್ತೆ. ಅದಾದ ನಂತರ ಏಳನೆಯ ಅಂಶ, ಮಹಿಳಾ ಸಾಧಕರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮ. ಯಾರು ಮಹಿಳಾ ಸಾಧಕಿಯರನ್ನು ಆಹ್ವಾನಿಸಿರ್ತೀವಿ ಕಾರ್ಯಕ್ರಮಕ್ಕೆ, ಆ ಮಹಿಳಾ ಸಾಧಕರಿಗೆ ಸನ್ಮಾನ ಮಾಡುವಂತಹ ಸಂದರ್ಭ. ಅಂತಹ ಮಹಿಳಾ ಸಾಧಕರಿಗೆ ಸನ್ಮಾನ ಮಾಡುವ ಮೊದಲು ಅವರ ಬಗ್ಗೆ ಒಂದೆರಡು ನುಡಿಗಳನ್ನು ಕೂಡ ಹೇಳಿ. ನಮ್ಮ ನಡುವೆ ಇರುವಂತಹ ಮಹಿಳೆಯರ ಸಾಧನೆಗಳನ್ನು ಆಚರಿಸಿ ಗೌರವಿಸುವ ಅವಕಾಶ ನಮಗೆ ಹೆಮ್ಮೆ ನೀಡುತ್ತಿದೆ. ಅವರ ಪರಿಶ್ರಮ, ಸಮರ್ಪಣೆ ಮತ್ತು ಧೈರ್ಯ ಶ್ಲಾಘಿಸೋಣ. ಮಹಿಳಾ ಸಾಧಕರಿಗೆ ಪ್ರಶಸ್ತಿ ಅಥವಾ ಸನ್ಮಾನ ವಿತರಣಾ ಸಮಾರಂಭ ಈಗ ನಡೆಯಲಿದೆ. ನೋಡಿ, ನಮ್ಮ ನಡುವೆ ಇರ್ತಕ್ಕಂತಹ ಮಹಿಳೆಯರ ಸಾಧನೆಗಳನ್ನು ಆಚರಿಸಿ ಗೌರವಿಸಿ ಅವಕಾಶ ಗೌರವಿಸುವ ಅವಕಾಶ ನಮಗೆ ಹೆಮ್ಮೆ ಕೊಡ್ತಾ ಇದೆ. ಅವರ ಪರಿಶ್ರಮ, ಅವರ ಸಮರ್ಪಣಾ ಭಾವನೆ ಮತ್ತು ಧೈರ್ಯ ಶ್ಲಾಘಿಸೋಣ. ಮಹಿಳಾ ಸಾಧಕರಿಗೆ ಪ್ರಶಸ್ತಿ ಅಥವಾ ಸನ್ಮಾನ ವಿತರಣಾ ಸಮಾರಂಭವನ್ನು ಮಾಡೋಣ ಎಂಬುದಾಗಿ ಹೇಳಿ, ಈಗ ಆರಂಭವಾಗಲಿದೆ ಎಂಬುದಾಗಿ ಹೇಳಿ. ಅದಾದ ನಂತರ ಎಂಟನೇ ಅಂಶ, ಕೃತಜ್ಞತೆ ಮತ್ತು ಸಮಾರೋಪ ಭಾಷಣ. ಅಂದರೆ ಕೃತಜ್ಞತೆ ಅಂದರೆ ಕಾರ್ಯಕ್ರಮಕ್ಕೆ ಯಾರ್ಯಾರೆಲ್ಲ ಸಹಾಯವನ್ನು ಮಾಡಿರ್ತಾರೆ, ಯಾರ್ಯಾರೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಕೈ ಜೋಡಿಸಿರ್ತಾರೆ, ಅವ್ರಿಗೆಲ್ರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸುವುದು. ಮತ್ತು ಸಮಾರೋಪ ಅಂದರೆ ಕಾರ್ಯಕ್ರಮದ ಅಂತ್ಯವನ್ನು, ಕಾರ್ಯಕ್ರಮದ ಮುಕ್ತಾಯವನ್ನು ಸಮಾರೋಪ ಭಾಷಣದ ಮೂಲಕ ಮಾಡುವಂತಹದ್ದು. ಅಂತಾರಾಷ್ಟ್ರೀಯ ಮಹಿಳಾ ದಿನದ ಇಂದು ಮಹಿಳಾ ಸಾಧಕಿಯರನ್ನು ಗುರುತಿಸಿ ಮಹಿಳಾ ಶಕ್ತಿಯನ್ನು ಕೊಂಡಾಡಿದ ಈ ಯಶಸ್ವಿ ಕಾರ್ಯಕ್ರಮದ ಹಿಂದಿರುವ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಮಹನೀಯರಿಗೆ, ಮಹಿಳೆಯರಿಗೆ, ಅತಿಥಿಗಳಿಗೆ ಮತ್ತು ತಂಡದ ಸದಸ್ಯರಿಗೆ ಧನ್ಯವಾದಗಳು. ನೋಡಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ಮಹನೀಯರಿಗೆ, ಹಾಗೆ ಮಹಿಳೆಯರಿಗೂ ಅಂತ ಸೇರಿಸಿಕೊಂಡು ಅತಿಥಿಗಳಿಗೆ ಮತ್ತು ತಂಡದ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸಿ. ಅದಾದ ನಂತರ ಕಡೆಯ ಹಂತ ರಾಷ್ಟ್ರಗೀತೆ ಅಥವಾ ಸಮಾರಂಭದ ಅಂತ್ಯವನ್ನು ಹೇಳಬೇಕಾಗುತ್ತೆ. ಯಾವ ರೀತಿಯಾಗಿ ಅಂದರೆ, ರಾಷ್ಟ್ರಗೀತೆ ಆಗಿದ್ದರೆ ಈಗ ರಾಷ್ಟ್ರಗೀತೆಯೊಂದಿಗೆ ಸಮಾರಂಭವನ್ನು ಮುಗಿಸುವುದಾಗಿ ಹೇಳ್ತಾ ರಾಷ್ಟ್ರಗೀತೆಗಾಗಿ ಎಲ್ಲರೂ ಎದ್ದು ನಿಲ್ಲಬೇಕಾಗಿ ಮನವಿ ಅಂತ ಹೇಳಿ. ಹಾಗೆಯೇ ಕಡೆಯದಾಗಿ ಎಲ್ರಿಗೂ ಕೂಡ ಒಂದು ಮೆಸೇಜನ್ನು ಕೊಡಬೇಕಾಗುತ್ತೆ, ಒಂದು ಮಹತ್ವವನ್ನು ನೀಡಬೇಕಾಗುತ್ತೆ. ಕಡೆಯದಾಗಿ ನಾವು ಇಂದು ಕಲಿತುಕೊಂಡ ಅನೇಕ ಶ್ರೇಷ್ಠ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ನೋಡಿ, ಕಡೆಯದಾಗಿ ಇಂದು ನಾವು ಏನೆಲ್ಲ ಶ್ರೇಷ್ಠ ವಿಚಾರಗಳನ್ನು ಕಲಿತ್ಕೊಂಡಿದ್ವಿ, ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಮಹಿಳಾ ಸಮಾನತೆಯ ಕನಸನ್ನು ನನಸು ಮಾಡೋಣ. ಮಹಿಳಾ ಸಮಾನತೆ ಎನ್ನುವಂತಹದ್ದು ಅದ್ಭುತವಾದಂತಹ ಒಂದು ಕಾನ್ಸೆಪ್ಟ್. ಅಂತಹ ಮಹಿಳಾ ಸಮಾನತೆಯ ಕನಸನ್ನು ನನಸು ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು ಮತ್ತು ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್ ಎಂಬುದಾಗಿ ಹೇಳಿ ಕಾರ್ಯಕ್ರಮವನ್ನು ಮುಗಿಸಿ. ನಾನಿಲ್ಲಿ ಒಂದೊಂದು ಪೇಜನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೇಳಿದ್ದೀನಿ. ನೋಡಿ, page number 1, page number 2 till page number 6ವರೆಗೂ ಕೂಡ ನಾನು ಈ ರೀತಿ ಪೇಜ್ ನಂಬರ್ಸನ್ನು ಕೊಟ್ಟು ನಿಮಗೆ ವಿಶ್ವ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮ ನಿರೂಪಣೆ ಮಾಡುವುದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಅಥವಾ ಏನಾದರೂ ಸಲಹೆ ಸೂಚನೆಗಳಿದ್ದರೆ ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಅಥವಾ ಕಮೆಂಟ್ಗೆ ತಮ್ಮ ಸಂಬಂಧಪಟ್ಟಂತಹ ಯಾವುದೇ ಮಾಹಿತಿಯನ್ನು ಕೂಡ ಒದಗಿಸ್ತೀನಿ ಅಂತ ಹೇಳ್ತಾ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.